ಬ್ರಾಹ್ಮಣರ ಒಗ್ಗಟ್ಟಿಗಾಗಿ, ಬ್ರಾಹ್ಮಣರ ಉನ್ನತಿಗಾಗಿ ಬರುವ January ಹದಿನೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಅತ್ಯಂತ ವೈಭವೋಪೇತವಾಗಿರ್ತಕ್ಕಂಥ ಬ್ರಾಹ್ಮಣ ಮಹಾಸಭೆಯ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಎಲ್ಲ ಮಠದ ಮಠಾಧೀಶರು, ಬ್ರಾಹ್ಮಣ ಸಮಾಜದ ಅನೇಕ ಗಣ್ಯರು ಎಲ್ಲರೂ ಭಾಗವಹಿಸ್ತಾ ಅತ್ಯಂತ ವೈಭವೋಪೇತವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ತತ್ಪೂರ್ವಭಾವಿಯಾಗಿ ಇವತ್ತಿನ ದಿವಸ ಈ ಹನುಮಂತ ದೇವರ ದೇವಸ್ಥಾನದಲ್ಲಿ ಶಂಕರ ಭಾರತಿ ಸ್ವಾಮಿಗಳವರ ಸನ್ನಿಧಾನದಲ್ಲಿ ಸನ್ಮಾನ್ಯ ಅಶೋಕ್ ಹರನಹಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ಅತ್ಯಂತ ವೈಭವೋಪೇತವಾಗಿರ್ತಕ್ಕಂಥ ಬೆಳಗ್ಗೆ ಗಾಯತ್ರಿ ಹೋಮವೂ ನಡೆಯಿತು. ಅದರಂತೆ ಸುಂದರವಾಗಿರ್ತಕ್ಕಂಥ ಸಭೆ, ಸಭೆಯಲ್ಲಿ ಮುಂದೆ ಬ್ರಾಹ್ಮಣರು ಬೇಕಾಗಿರತಕ್ಕಂತಹ, ಬ್ರಾಹ್ಮಣರ ಒಗ್ಗಟ್ಟನೆಗೆ ಸಂಘಟನೆ ಬೇಕಾಗಿರತಕ್ಕಂಥ ಅವಶ್ಯಕತೆಯಾಗಿರತಕ್ಕಂಥ ಅನೇಕ ಮಾತುಗಳು ಅವರೆಲ್ಲರೂ ಹೇಳಿದ್ದಾರೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮ್ಮೇಳನ ಕಾರ್ಯಕ್ರಮ ನಡೆಯಲಿದ್ದು, ಆ ಕ್ರಮ ಆ ಕಾರ್ಯಕ್ರಮಕ್ಕೆ ಎಲ್ಲ ಸನ್ಯಾಸಿಗಳು, ಶ್ರೀಪಾದಂಗಳ ಉಪಸ್ಥಿತಿ ಇರ್ತದೆ. ಈ ಕಾರ್ಯಕ್ರಮವು ಅಶೋಕ್ ಹಾರ್ನಹಳ್ಳಿಯವರ ಒಂದು ನೇತೃತ್ವದಲ್ಲಿ ನಡೆಯಲಿದ್ದು, ಈ ಎಲ್ಲಾ ಕಾರ್ಯಕ್ರಮಕ್ಕೆ ಎಲ್ಲ ಬ್ರಾಹ್ಮಣ ವಿಪ್ರರು ಬರಬೇಕಾಗಿ ಪ್ರಾರ್ಥನೆ.
ಎಲ್ಲ ಈ ಭಾಗದ ಎಲ್ಲ ವಿಪ್ರ ಬಂಧು ಬಂಧುಗಳು, ಗಣ್ಯರು ಬರಲಿರುವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ನಮ್ಮ ಸಮಾಜದ ಯತಿವರ್ಯರುಗಳು ಹಾಗೂ ರಾಜ್ಯ ಮತ್ತು ರಾಷ್ಟ್ರದ ಹಿರಿಯ ಮತ್ಸದಿಗಳು ಬರಲಿದ್ದು, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕಾದರೆ ಹೆಚ್ಚಿನ ಬ ಸಂಖ್ಯೆಯಲ್ಲಿ ನಮ್ಮ ರಾಜ್ಯದ ನಮ್ಮ ಸಮಾಜದ ಯುವಕರು, ಹಿರಿಯರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡಬೇಕು. ಇವತ್ತಿನ ಜ ಜ್ವಲಂತ ಸಮಸ್ಯೆಗಳು ಏನಿದೆ ಇದರ ಬಗ್ಗೆ ಚರ್ಚೆ ಆಗಬೇಕು ಮತ್ತು ಈ ಕಾರ್ಯಕ್ರಮದಲ್ಲಿ ವಧುವರರ ಅನ್ವೇಷಣೆ, ವಾಣಿಜ್ಯ ಮಳಿಗೆ, ಹೀಗೆ ಅನೇಕ ರಾಮ ಮತ್ತು ರಾಜಕೀಯವಾಗಿ, ಸಾಮಾಜಿಕವಾಗಿ ಮುಂದೆ ನಮ್ಮ ಬೆಳವಣಿಗೆ ಬಗ್ಗೆ ಚಿಂತನ ಮಂಥನ ಕೂಡ ಆಗಬೇಕಾಗಿದೆ.